ತೋರಿಸದಲ್ಲದೆ ಕಾಣಿಸದಣ್ಣ ಸಾರಿ ಚೆಲ್ಲದ ಮುಕುತಿ, ಮುಕುತಿ ಸಾರಿ ಚೆಲ್ಲದ ಮುಕುತಿ. ಗುರು ತೋರಿಸದಲ್ಲದೆ ಕಾಣಿಸದಣ್ಣ ಸಾರಿ ಚೆಲ್ಲದ ಮುಕುತಿ. ವೇದದ ಮೊದಲನೇ ಮೂಲವಿದು ಮೇದಿನಿಯೊಳು ತಾ ತುಂಬಿಹುದು, ಹಾದಿ ಹಾದಿಗೆ ಬಂದಿಹುದು ಗುರು, ಹಾದಿ ಹಾದಿಗೆ ಬಂದಿಹುದು ಗುರು ಸಾಧುರಿಗಲ್ಲದೆ ಕಾಣಿಸದಣ್ಣ ಸಾರಿ ಚೆಲ್ಲದ ಮುಕುತಿ, ಮುಕುತಿ ಸಾರಿ ಚೆಲ್ಲದ ಮುಕುತಿ. ಎತ್ತ ನೋಡಲು ಪರ ಬ್ರಹ್ಮವಿದು ಸುತ್ತಮುತ್ತಲೂ ಸುಳಿದಿಹುದು, ಚಿತ್ತದೊಳಗೆ ಸದಾ ತುಂಬಿಹುದು, ಚಿತ್ತದೊಳಗೆ ಸದಾ ತುಂಬಿಹುದು ಗುರುಪುತ್ರರಿಗಲ್ಲದೆ ಕಾಣಿಸದಣ್ಣ ಸಾರಿ ಚೆಲ್ಲದ ಮುಕುತಿ, ಮುಕುತಿ ಸಾರಿ ಚೆಲ್ಲದ ಮುಕುತಿ. ಹಿಂದೆ ನೋಡಿದರೆ ನಿಂತಿಹುದು, ಮುಂದೆ ನೋಡಿದರೆ ಬಂದಿಹುದು. ಹಿಂದೆ ನೋಡಿದರೆ ನಿಂತಿಹುದು, ಮುಂದೆ ನೋಡಿದರೆ ಬಂದಿಹುದು. ಆನಂದ ಗುಹೇಶ್ವರ ಸಂದು ಸಂದಿಗೆ ಜಡಿದಿಹುದು, ಸಂದು ಸಂದಿಗೆ ಜಡಿದಿಹುದು. ಆನಂದ ಗುಹೇಶ್ವರ ಲಿಂಗವಿದಣ್ಣ, ಆನಂದ ಗುಹೇಶ್ವರ ಲಿಂಗವಿದಣ್ಣ ಸಾರಿ ಚೆಲ್ಲದ ಮುಕುತಿ, ಮುಕುತಿ ಸಾರಿ ಚೆಲ್ಲದ ಮುಕುತಿ. ಗುರು ತೋರಿಸದಲ್ಲದೆ ಕಾಣಿಸದಣ್ಣ ಸಾರಿ ಚೆಲ್ಲದ ಮುಕುತಿ, ಸಾರಿ ಚೆಲ್ಲದ, ಸಾರಿ ಚೆಲ್ಲದ ಮುಕುತಿ.